ನಮಸ್ಕಾರ ಎಲ್ರಿಗೂ ಹನುಮ ಜಯಂತಿಯ ಶುಭಾಶಯಗಳು. ಈ ದೇವಸ್ಥಾನ ಸುಮಾರು 4 ವರ್ಷದ ಹಿಂದೆ ಬಾದೇನಹಳ್ಳಿ ಮತ್ತು ಸುತ್ತಮುತ್ತಲ ಗ್ರಾಮಸ್ಥರ ವಿಶೇಷ ಆಸಕ್ತಿಯಿಂದ ನಿರ್ಮಾಣಗೊಂಡಾಗ ನಮ್ಮ ಅಣ್ಣನವರು ಅವರೊಂದಿಗೆ ಕೈ ಜೋಡಿಸಿ ಈ ದೇವಸ್ಥಾನವನ್ನು ಪ್ರಾರಂಭ ಮಾಡಿದರು. ಆವತ್ತಿಂದ ಕೂಡ ನಮ್ಮ ಕುಟುಂಬವು ಪ್ರತಿ ವರ್ಷ ಕೂಡ ಹನುಮ ಜಯಂತಿಯಲ್ಲಿ ಪಾಲ್ಗೊಳ್ತಾ ಇದೆ. ಈಗ ಈ ವರ್ಷವೂ ಅದೇ ರೀತಿಯಾಗಿ ನಾವು ಪಾಲ್ಗೊಂಡಿದ್ದೀವಿ. ಈ ಭಾಗದ ಎಲ್ಲ ಹನುಮನ ಭಕ್ತಾದಿಗಳಿಗೂ ಆ ದೇವರ ಕೃಪೆ ದೊರಕಲಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಂಡಿದ್ದೀನಿ. ಆ ಹನುಮನ ಭಕ್ತಾದಿಗಳಾದ ನಾವು ಈ ಹನುಮ ಜಯಂತಿಯನ್ನು ವಿಶೇಷವಾಗಿ ಆಚರಿಸ್ತಾ ಬಂದಿದ್ದು, ಈ ಹನುಮ ಜಯಂತಿಯ ದಿವಸ ಈ ಸುತ್ತಮುತ್ತಲ ಗ್ರಾಮಗಳ ಜನರು ವಿಪರೀತ ಆಸಕ್ತಿಯಿಂದ ಮತ್ತು ವಿಶೇಷ ಭಕ್ತಿ ಶ್ರದ್ಧೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಈ ದೇವರ ಕೃಪೆ ದೊರಕಲಿ ಅಂತ ಹೇಳ್ಬಿಟ್ಟು ನಾನು ಪ್ರಾರ್ಥಿಸ್ತೇನೆ.
ನಾನು ಕೂಡ ಈ ಕಮಿಟಿ ಅವರಿಗೆ ಧನ್ಯವಾದಗಳು ಹೇಳೋದಕ್ಕೆ ಬರ್ತಿದ್ದೆ. ಅವ್ರಿಗೂ ಕೂಡ ಧನ್ಯವಾದಗಳು. ಬಹಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ.
ಅವ್ರಿಗೆಲ್ಲರಿಗೂ ಶಿರಸಾವಹಿಸಿ ನಮಸ್ಕಾರ ಮಾಡ್ತೀನಿ.
ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿವತಾತ್ಮಜಂ ವಾತಾತ್ಮಜಂ ವಾಮನಕರರೂಪಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತು. ಪ್ರತಿ ವರ್ಷದಂತೆ ಈ ವರ್ಷವೂ ಆಂಜನೇಯ ಸ್ವಾಮಿಗೆ ಹನುಮಾನ್ ಜಯಂತಿಯನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳು ಸಕಾಲಕ್ಕೆ ಬರ್ತಾ ಇದ್ದಾರೆ. ಪ್ರತಿ ಪೌರ್ಣಮಿಗೂ ಅಭಿಷೇಕ, ವಿಶೇಷ ಅಲಂಕಾರವನ್ನು ನಡೆಯುತ್ತದೆ. ಮತ್ತು ಇವತ್ತು ಸಾಯಂಕಾಲದಲ್ಲಿ ಅಭಯ ಆಂಜನೇಯ ಸ್ವಾಮಿ ಅಖಂಡ ಜ್ಯೋತಿಯನ್ನು ಇಡುತ್ತಿದ್ದೇವೆ. ಎಲ್ಲ ಭಕ್ತಾದಿಗಳು ಬರಬೇಕಾಗಿ ವಿನಂತಿ. ಪ್ರತಿ ಪೌರ್ಣಮಿಗೆ ಭಕ್ತಾದಿಗಳು ಬಂದು ಇಷ್ಟಾರ್ಥಗಳನ್ನು ನೆರವೇರಿಸ್ತಾ ಹೋಗ್ತಾ ಇರ್ತಾರೆ. ಯಾವುದೇ ರೀತಿ ಅವರ ಇಷ್ಟಾರ್ಥಗಳನ್ನು ಸ್ವಾಮಿ ಕೋರಿಕೆಯನ್ನು ನೆರವೇರುತ್ತದೆ. ಪ್ರತಿ ಪೌರ್ಣಮಿಗೆ ಭಕ್ತಾದಿಗಳು ಜಾಸ್ತಿ ಭಕ್ತಾದಿಗಳು ಬರ್ತಿರ್ತಾರೆ. ಆಂಜನೇಯ ಸ್ವಾಮಿ ಕೃಪಾ ಕಟಾಕ್ಷಕ್ಕೆ ಎಲ್ಲರೂ ಬರಬೇಕೆಂದು ವಿನಂತಿಸುತ್ತಿದ್ದೇನೆ.
ಈ ದೇವಸ್ಥಾನ ತಾಯಲೂರು ಬಾದೇನಹಳ್ಳಿ ಮಧ್ಯದಲ್ಲಿ ಇರುವಂಥ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ಎಂದಿನಂತೆ 4 ವರ್ಷ ಆಯಿತು ಇದು ಓಪನ್ ಆಗಿ. ಆವಾಗ ನಮ್ಮ ನೀಲಕಂಠೇಗೌಡರು, ನಮ್ಮ ಈ ಕಮಿಟಿ ಎಲ್ಲರೂ ಸೇರಿಕೊಂಡು ಇಲ್ಲಿ ಸ್ಟಾರ್ಟ್ ಮಾಡಿದ್ರು. ಆವಾಗಲಿಂದ ಇದು 4ನೇ ವರ್ಷ ಇತ್ತು. ಆವಾಗಿಂದ ಇವರೇ ಮೊದಲನೇ ಹನುಮ ಜಯಂತಿಯಿಂದ ಅವರ ಕುಟುಂಬ ನಡೆಸ್ಕೊಂಡು ಬಂದಿದೆ. ಇವತ್ತು ಸಹ ಅವರೇ ನಡೆಸ್ತಾ ಇದ್ದಾರೆ. ಇದೇ ಮುಂದೆ ಕಂಟಿನ್ಯೂ ಮಾಡಲಿ ಅಂತ ನಾವು ಅವ್ರನ್ನ ದೇವ್ರನ್ನ ಪ್ರೇರಣೆ ಕೊಡಲಿ ಅಂತ ಅವ್ರನ್ನ ಇದು ಮಾಡ್ತಾ ಇದ್ವಿ. ಮತ್ತೆ ಈ ದೇವಸ್ಥಾನಕ್ಕೆ ನಮ್ಮ ಕಮಿಟಿ ಭಾಳ ಮುತುವರ್ಜಿ ವಹಿಸಿ ಭಾಳ ಚೆನ್ನಾಗಿ ಎಲ್ಲ ಪ್ರತಿ ಪೂರ್ಣಿಮೆಗೂ ಅಭಿಷೇಕ, ಪೂಜೆಗಳು, ಪುರಸ್ಕಾರಗಳೆಲ್ಲ ಮಾಡ್ತಾ ಇದ್ದಾರೆ. ಎಲ್ಲ ಸಹಕಾರನೂ ಇಲ್ಲಿ ಭಾಳ ಚೆನ್ನಾಗಿ ನಡೀತಾ ಇದೆ. ಇದು ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ನಾವು ದೇವರನ್ನು ಪ್ರಾರ್ಥಿಸ್ತೀವಿ.
ಹೆಚ್ಚಿನ ಸುದ್ದಿಗಳಿಗಾಗಿ MULBAGAL TIMES YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.